ಇಲ್ಲ, ನಕ್ಷಾ ಮೆಮೊರಿ ಹಾಕೊಂಡು ಅದನ್ನ ಪ್ರೆಸೆಂಟ್ ಮಾಡ್ತಾ ಇದಾರೆ. ಆದ್ರೆ ನಮ್ಮ ಮಲಪ್ರಭಾ ನದಿಗೆ ಅರವತ್ತು ಪ್ರಾಬ್ಲಮ್ ಅದನ್ನ ನಿಮ್ ಆಮೇಲೆ ಲಾಸ್ಟ್ ಟೈಮ್ ಹೇಳಿದ್ದೆ, ಆಮೇಲೆ ಈಗ ಶಿಫ್ಟ್ ಮಾಡಕ್ಕಂತ
ಮೈಸೂರು ಮಾದರಿ ಒಳಗಡೆ
ಯಾವುದು? ಏ, ಕನ್ನಡ ಅನುಷ್ಠಾನ ಆಗ್ತಾ ಇದೆ, ನಡೀರಿಪ್ಪ.
ಸರ್, ಇಲ್ಲಿ ಬೆಳಗಾವಿ ಒಳಗೆ ಆಗ್ತಾ ಇಲ್ಲ ಸರ್.
ನಾನ್ ಕನ್ನಡದ ಪರನೇ ಇರೋದು, ನಡಿ.
ನೀವು ಕನ್ನಡದ ರಾಮಯ್ಯ ಅಂತಾನೆ ಯಾಕೆ ಖ್ಯಾತಿ ಅಂದ್ರೆ ಸರ್, ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಆಗ್ತಾ ಇದೆ.
ಮಂಡ್ಯಾಗ ಮಡಿ ಐತ್ರಿ ಉದ್ದದ, ಈ ತರ ಬೆಳೆ ನಾಶ ಮಾಡೈತೆ ಏನು ಇದು ಇದಾತ್ ಸರ.
ಸ್ವಲ್ಪ ಕಡೆ
ಮತ್ತು ಈ ಅತಿಯಾದ ಮಳೆಯಿಂದಾಗಿ ಮತ್ತು ನಡಕ್ ಮಳೆ ನಿಂತು ಈ ತರ ಹುಲ್ಲು ಬಂದು ಕಬ್ಬು ಇಳುವರಿ ಸಹಿತ ಬರಂಗಿಲ್ಲ ಸರ್, ರೈಟ್ ಹಾಂ ಹಾಂ ಕಡಿಮೆ ಆಗ್ತದೆ ಸರ್.
ಇಳುವರಿ ಕಮ್ಮಿ ಆಗಿದೆ,
ಮತ್ತು ಇದು ಸರ ಸೋಯಾಬೀನ್ ಇರ್ಬೋದು, ಹತ್ತಿ ಇರ್ಬೋದು ಸರ್, ಎಲ್ಲ ಇದಾಗ್ಯಾವು ಸರ್.
ಸೋಯಾಬೀನು ಆಗಿದೆ.
ಇದು ಏನು ಬೆಳೆ ವಿಮೆ ಏನು ಮಾಡಿದಾರಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸರ್, ಅದ್ರಾಗ ಸಣ್ಣ ರೈತರು ಭಾಳ ಉಳಿದಾರೆ ಸರ್. ಅವರು ಟೈಮಿಂಗ್ ಮೂವತ್ತ ಹಿಂಗೆ ಡೇಟ್ ಕೊಟ್ಟರು, ಇನ್ನು ಉಳಿದ ರೈತರು ಒಂದು ಇದನ್ನ ತಮ್ಮ ಇಲ್ಲಿ ನಾವು ಶಾಸಕರು ಕೂಡ ತಮ್ಮ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂದಾರ ಸರ್. ಅದ್ರಾಗ ಲೋಪದೋಷ ಭಾಳ ಐತಿ. ಸರಿಯಾಗಿ ಒಮ್ಮೆ ಇದನ್ನ ಮಾಡೋದ್ರಿಂದ ರೈತರ ಬಚಾವ್ ಆಗ್ತಾರೆ ಸರ್. ಆಮೇಲೆ ಇದು ಒಂದು ಸರ. ಆಮೇಲೆ ಇದು ಸರ, ಇದು ಸರ್ವೆ ನಂಬರ್ ಎಪ್ಪತ್ತೊಂದರಾಗ ಇಪ್ಪತ್ತೊಂದು ದಿವಸ ಅದಾವ್ರಿ, ಇಪ್ಪ ಎಪ್ಪತ್ತೆರಡರಾಗ ಇಪ್ಪತ್ತೊಂದು ದಿವಸ ಅದಾವು. ಇದ್ರಾಗ ಐದು ಎಂಟುನೂರು ಎಕರೆ ಜಮೀನನ್ನ ಪಾಪ ಇತರ ಆಸ್ತಿ ಐತಿ. ನಾಲ್ಕು ಮಂದಿ the Belagavi sub ರಿಜಿಸ್ಟರ್ನ ಸೆಲಿಡ್ ಮಾಡ್ಕೊಂಡಾರ ಸರ್. ಬಡ ಕುಟುಂಬ ಸರ್. ಅವರು ತಂದೆ ತಾಯಿನ ಸಾಕಾಕ ಇದಕ್ಕೆ ಗೋವಾಕ್ಕೆ ದುಡ್ಯಾಕ ಹೋಗಿದಾರೆ ಸರ್. ಅವ್ರ ಭಾಷೆ ಬಂದ್ಲಿಂದ್ರ ಆಗಸ್ಟ್ ಹದಿನೈದನೇ ತಾರೀಕು, ಆಗಸ್ಟ್ ಪಂದ್ರ ಆದ್ಮೇಲೆ ಅದನ್ನ ತೆಗಿಸಿ ನೋಡಿದಾಗ ಸರ್, ಇದು ಇದ್ರಾಗ ಪಾಪ ಬಡ ಕುಟುಂಬ ಸರ್, ಅವರೆಲ್ಲ ಬಂದಾರ ಸರ್. ಆಮೇಲೆ ಸರ ಇದು ಕಾಡಾನೆ ಪ್ರಾಣಿಗಳಿಂದ ಸರ ಕಬ್ಬಿನ ಬೆಳೆ ನಾಶ ಆಗೈತೆ ಸರ. ನಮಗೆ ತಂತಿ ಬೇಲಿ ಹಾಕ್ರಿ, ನಿಮ್ಮ ಪ್ರಾಣಿ ನಿಮ್ಮ ಹದ್ದು ಬಸ್ತಿ ಒಳಗೆ ಬಿಡ್ರಿ, ನಮ್ಮ ಹೊಲಕ್ಕೆ ಬರಬಾಡ್ರಿ, ನಾವು ಬೆಳೆ ನಾಶ ಮಾಡತ್ತಂತೆ ಸರ್. ಡಿ ಒ ಕೂಡ ಕೊಟ್ಟರು ಸರ್. ಅರಣ್ಯ ಫಾರೆಸ್ಟ್ ಅಧಿಕಾರಿಗಳು ತಮಗೂ ಒಂದು ಕೊಡತ್ತ.
ರಾಜ್ಯವ್ಯಾಪಿ ಕೂಡ ಎಲ್ಲ ಎ ಪಿ ಎಂ ಸಿ ಉಳಿಸ್ತಾರೆ. ಯಾಕಂದ್ರೆ ಹತ್ತು ಸಾವಿರ ಎಕರೆ ಎ ಪಿ ಎಂ ಸಿ ರಾಜ್ಯದಾಗ ಜಮೀನು ಐತ್ರಿ. ಇದೇ ರೀತಿ ಎ ಪಿ ಎಂ ಸಿಯನ್ನು ತಾವೆಲ್ಲ ಕೂಡ ಉಳಿಸ್ರಿ ಅಂತ ಹೇಳಿ ರೈತರ ಪರವಾಗಿ.
Siddaramaiah Siddaramaiah ji, Siddaramaiah ji, Siddaramaiah ji, Siddaramaiah ji, Siddaramaiah ji.
ಒಳ್ಳೇದು ಒಳ್ಳೇದು.
ಹಾಗೆ ಅವರು ಕಬ್ಬಿನ ಬ್ರಹ್ಮ ಸರ್. ಆಕ್ಚುಲಿ ಅಲ್ಲ ಸರ್, ವಿಷಯ ಸರ್ ಸರ್ ಇವರನ್ನ ಆಕ್ಚುಲಿ ಕಬ್ಬು ಬೆಲೆಯ ನಿಯಂತ್ರಣ ವ್ಯವಸ್ಥೆ ಒಳಗಡೆ ಹಾಕಿದ ಅಂತಂದ್ರೆ ತಮಗೆ ಈ ಎಲ್ಲಾ ಸರ್ಕಾರದ ಖರ್ಚನ್ನು ನೀಗಿಸುವಂತ ವ್ಯವಸ್ಥೆ ಆಗ್ತದೆ.
ಗೊತ್ತು ನನಗೆ, ಬಹಳ ವರ್ಷದಿಂದ.
ತಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ. ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್.
ಸಾಹೇಬ್ರ, ಕಾಂಗ್ರೆಸ್ ಸರ್ಕಾರ ಬಂದ ಮಳಿ ಬಹಳ ಸಂಪೂರ್ಣ ಆಗೈತ್ರಿ. ಸರ, ಈಗ ಇದು ಕುಲ್ಲೋಳಿ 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 ಸಮಸ್ಯೆ ರೀ. ಕುಲ್ಲೋಳಿ ರೀ, ಭೂಮಿಯನ್ನು ಹಚ್ಚಿ ಕೊಡ್ಬೇಕಲ್ಲ ಸರ, ಅದು ಭಾಳ ಮಹತ್ವದ ಒಳ್ಳೆ ನಿರ್ಧಾರ ತಗೊಂತ
ಇದೊಂದು ದೊಡ್ಡ ದೊಡ್ಡ ಅನ್ಯಾಯನ ಸರ್.
ಹನ್ನೊಂದು ಸಾವಿರ ಎಕರೆ ಸರ್, ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ.
ದೊಡ್ಡ ಅನ್ಯಾಯ.
ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರು ಕೆಲಸ ಮಾಡ್ತಿದ್ದಾರೆ ಸರ್. ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂಥವ್ರು ಜನ. ಮತ್ತೊಂದು ಇವನ್ನು ಸರ್, ತಾವು ಒಂದು ಸುಗ್ರೀವಾಜ್ಞೆ ಮುಖಾಂತರ ಅದನ್ನ ರೈತರು ಕೊಡ್ಬೇಕು ಸರ್.
ದೊಡ್ಡ ಸಾಧನೆ ಸರ್. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟದ ಅವ್ರಿಗಿನ್ನ ಭೂಮಿ ಐತಂದ್ರ ನಾವ್ ಹೆಂಗ್ ಬದುಕುದ್ರಿ?
ನೋಡಿ, ಇದು
ಸುಗ್ರೀವಾಜ್ಞೆ
ಕುಳ್ಳೋಳಿ ವಿಚಾರ ಸರ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಇನ್ನ ಭೂಮಿ ಐತೆ ಅಂತಂದ್ರ ಎಂತಾದ್ರಿ ಸರ್? ಅವ್ರಿಗೆ ಒಂದ್ ಇಂಚ್ ಒಂದ್ ಇಂಚ್ ಭೂಮಿ ಇರ್ಬಾರ್ದು ಅವ್ರಿಗೆ, ಒಂದ್ ಇಂಚ್ ಇರ್ಬಾರ್ದು.
ಒಂದ್ ಒಂದ್ ಗುಂಟೆನೂ ಇರಬಾರ್ದ್ರಿ ಸರ್ ಅವ್ರಿಗೆ.
ದೇಶದ್ರೋಹಿಗಳಿಗೆ ಒಂದ್ ಇಂಚ್ ಇರ್ಬಾರ್ದು.
ಡಿ ಸಿ ಜೊತೆ ಮಾತಾಡ.
ಸರ,
ಸರ್, ಅದಕ್ಕೆ ತಮ್ಮ ಸರ್ಕಾರ ಇದ್ದಾಗೆ ಪಿ ಟಿ ಶೀಟ್ ಆಗಿದೆ, ಕಾಗೋಡು ತಿಮ್ಮಪ್ಪ ಸರ್ ಇದ್ದಾಗ.
ಸರ, ಒಂದ್ ಗುಂಟೆನೂ ಇರಬಾರ್ದ್ರಿ ಅವ್ರಿಗೆ. ಅನ್ಯಾಯ ಮಾಡಿದವ್ರಿಗೆ ಒಂದ್ ಗುಂಟೆನೂ ಇರಬಾರ್ದು.
ಹಾ, ಇರ್ಬಾರ್ದು ಸರ್. ಅದ್ರ ರಾಯಣ್ಣ ಹಿಡಿದು ಕೊಟ್ಟರು ಚೆನ್ನಮ್ಮ ಸತ್ತಾಳು, ಇಬ್ರು ಸತ್ತು ಹೋಗ್ಯಾರು, ಹತ್ತು ಮಂದಿ ಗಲ್ಲಿಗೆ ಆಗ್ಯಾರ.
ಸರ್, ಇದು ಸುಪ್ರೀಂ ಕೋರ್ಟ್ ಇದು ಹೇಳ್ತಾ ಇದಾರಲ್ಲ, ಇದು ಬೇರೆ. ಸುಪ್ರೀಂ ಕೋರ್ಟ್ ಸರ್ಕಾರ ಪರವಾಗಿ ಅಪೀಲ್
ಎಲ್ಲ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಲ್ಲ,
ಬೇರೆ ಬೇರೆ.
ಅಪೀಲ್ ಮಾಡ್ತಾ ಇಲ್ಲ, ಅಪೀಲ್ ಮಾಡ್ತಾ ಇಲ್ಲ ಅದು.
ಅದು ಒಂದೇ ಒಂದೇ ಸುಪ್ರೀಂ
ಒಂದ್ ಸರ ಈಗ ಎರಡು ಇದ್ರ ಆಗಿರೋದು ಎರಡ್ ಸಾವಿರ ಎಂಟುನೂರ ಐವತ್ತು ಎಕರೆ ಸರ್. ಇದನ್ನು ಹೊರತುಪಡಿಸಿ ರೈತರು ನಾಲ್ಕು ಸಾವಿರದ ಐದುನೂರು.
ಸರ್, ಜಿಲ್ಲಾಧಿಕಾರಿಗಳು ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಸರ್. ಇದರ ನೂರು ವರ್ಷ ಸರ್, ಒಂದು ನೂರು ವರ್ಷ ಅದಾರ್ರಿ ಇಲ್ರಿ, ನೂರು ವರ್ಷ ಆತ್ರಿ.
ಸರ್. ಮತ್ತೊಂದು ಬೆಳಗಾವಿ ಬೂಡಾ ಸಂಬಂಧಪಟ್ಟಂತೆ ಸರ್ ತಾವು ಗಮನ ಹರಿಸಬೇಕು. ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು ಬೈಪಾಸ್ ವ್ಯವಸ್ಥೆ ಸಂಬಂಧಪಟ್ಟಂತೆ ಬೈಪಾಸ್.